ನಮಸ್ಕಾರ. ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ NHM ಒಳಗುತ್ತಿಗೆ ನೌಕರರ ಸಂಘದ ಪದಾಧಿಕಾರಿಗಳಾದಂಥ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಅಶ್ವಥ್ ಅವರು ರಾಜ್ಯ ಅಧ್ಯಕ್ಷರವರು, ಶ್ರೀ ಡಾಕ್ಟರ್ ವಿಜಯ್ ಅವರು ಆಯುಷ್ ಮೆಡಿಕಲ್ ಆಫೀಸರ್ ಅವರ ಅಧ್ಯಕ್ಷರು, ರೆಹಮಾನ್ ಅವರು ಆಯುಷ್ ಮೆಡಿಕಲ್ ಪ್ರಮುಖರು, ಯುವರಾಜ್ ಅವರು ಬೆಂಗಳೂರು ಸಿಟಿಯ ನರ್ಸಿಂಗ್ ಆಫೀಸರ್ ಅವರ ಅಧ್ಯಕ್ಷರಾಗಿದ್ದಾರೆ, ಡಾಕ್ಟರ್ ಗಾಜಿ ಅವರು ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರಾಗಿದ್ದಾರೆ. ನಮ್ಮ ಜ್ಯೋತಿ ಅಂತ ಶ್ರೀಮತಿ ಇವರು ನಮ್ಮ ಸಂಘದ ಖಜಾಂಚಿಗಳಾಗಿದ್ದಾರೆ, ನರ್ಸಿಂಗ್ ಆಫೀಸರ್ ಅವರು. ಸೊ ಆರತಿ ಅಂತ ಇವರು ನಮ್ಮ ಸಂಘದ ಮಹಿಳಾ ಕಾರ್ಯದರ್ಶಿ ಆಗಿದ್ದಾರೆ. ಸರ್, ಈ ಪತ್ರಿಕಾಗೋಷ್ಠಿ ಮಾಡೋದು ಒಂದು ಉದ್ದೇಶ ಏನಂದರೆ, ವಿಸ್ತಾರ ಟಿವಿಯಲ್ಲಿ ನಿನ್ನೆ ಒಂದು ಅಭಿಯಾನವನ್ನು ಮಾಡಿದರು. ಸರ್ಕಾರಿ ಇಲಾಖೆಯಲ್ಲಿ 2,56,000 ಸಮಥಿಂಗ್ ಪೋಸ್ಟನ್ನು ಖಾಲಿ ಇದೆ ಅಂತ, ಹಾಗೂ ನಮ್ಮ ಇಲಾಖೆಯಲ್ಲೂ ಸಹ 35,000 ಹುದ್ದೆಗಳನ್ನು ಖಾಲಿ ಇದ್ದಾವೆ. ಸೊ ನಾವು NHM ಒಳಗುತ್ತಿಗೆ ನೌಕರರಾಗಿ ಇದರಲ್ಲಿ ಆರೋಗ್ಯ ಇಲಾಖೆಯಲ್ಲಿ ನೇಮಕಗೊಂಡಿರ್ತೇವೆ. ಕಳೆದ 20 ವರ್ಷದಿಂದ ಸಾರ್ವಜನಿಕರಿಗೆ ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದೀವಿ ಸರ್. ಆ NHM ಅಂದರೆ ಏನು? ರಾಷ್ಟ್ರೀಯ ಆರೋಗ್ಯ ಅಭಿಯಾನ. ಇದರಲ್ಲಿ 56 ರಾಷ್ಟ್ರೀಯ ಕಾರ್ಯಕ್ರಮ, ತುಂಬ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ರಾಷ್ಟ್ರೀಯ ಕಾರ್ಯಕ್ರಮ ಇದೆ. ಈ ರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ಕಳೆದ 20 ವರ್ಷದಿಂದ ಒಂದೊಂದು ರಾಷ್ಟ್ರೀಯ ಕಾರ್ಯಕ್ರಮವನ್ನು ಹಂತ ಹಂತವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಳವಡಿಸಿಕೊಂಡು ಬಂದಿದ್ದಾರೆ. ಸೊ ಅದೇ ಕಾರ್ಯಕ್ರಮದಲ್ಲಿ ಸುಮಾರು 28,258 ಸಿಬ್ಬಂದಿ ವರ್ಗದವರು ನಾವು ಇವಾಗ ಹಾಲಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇವೆ. ಸೊ ಕಳೆದ 20 ವರ್ಷದಿಂದ ನಾವೇನು ಸೇವೆ ಸಲ್ಲಿಸುತ್ತಿದ್ದೀವಿ ಆರೋಗ್ಯ ಇಲಾಖೆ. ಆರೋಗ್ಯ ಇಲಾಖೆ ಅಂದರೆ ಒಂದು ಅಗತ್ಯ ಸೇವೆಗಳಾಗಿದ್ದು, ಈ ಆರೋಗ್ಯ ಇಲಾಖೆಯು ಸರ್ಕಾರವು ನಮಗೆ ಗಮನದಲ್ಲಿ ಇಟ್ಟುಕೊಂಡು ಕಳೆದ ವರ್ಷ ನಾವು ಏನು ಫೆಬ್ರವರಿಯಲ್ಲಿ ದಿನಾಂಕ 13ರಿಂದ ಮಾರ್ಚ್ 24ರ ತನಕ ಒಂದು ಮುಷ್ಕರವನ್ನು ಕೈಗೊಂಡಿದ್ದೀವಿ. ಏನಕ್ಕೆ ಅಂತಂದರೆ, ಇಷ್ಟು ವರ್ಷ ನಾವು ಸೇವೆ ಸಲ್ಲಿಸಿದ್ದೀವಿ. ಈ ಸೇವೆಯನ್ನು ಪರಿಗಣಿಸಿ ನಮಗೆ ಕಾಯಂ
ಗುತ್ತಿಗೆ ನೌಕರರ ಸಂಘದ ಪರವಾಗಿ ಆಗಮಿಸಿರುವಂಥ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ ವರದಿಗಾರರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ನಾವು ಈ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿರುವಂಥ ವಿಷಯ ಏನಂತ ಹೇಳಿದರೆ, ನಾವು ಹೋದ ವರ್ಷ 2023 ಫೆಬ್ರವರಿಯಲ್ಲಿ ನಮ್ಮ ಕಾಯಮಾತಿಗೋಸ್ಕರ ಸುಮಾರು 27,000 NHM ಒಳಗುತ್ತಿಗೆ ನೌಕರರು ಮುಷ್ಕರ ಮಾಡ್ತಾ ಇದ್ರು. ಸುಮಾರು 40 ದಿನಗಳ ಕಾಲ ಫ್ರೀಡಂ ಪಾರ್ಕ್ನಲ್ಲಿ ಮುಷ್ಕರವನ್ನು ಮಾಡಿ, ಆ ಮುಷ್ಕರದಲ್ಲಿ ಈಗ ಪ್ರಸ್ತುತ ಹಾಲಿ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರವರು ಸಹ ಬಂದಿದ್ದರು, ನಮಗೆ ಬೆಂಬಲಿಸಿದರು. ಹಾಗೂ ನಿಮ್ಮ ಈ ಒಂದು ಹೋರಾಟಕ್ಕೆ ನಾನು ಸಹ ಬೆಂಬಲ ಕೊಟ್ಟು ಮುಂದೆ ನಮ್ಮ ಸರ್ಕಾರ ಬಂದರೆ ನಿಮ್ಮನ್ನು ಕಾಯಂ ಮಾಡ್ತೀವಿ ಅಂತ ಹೇಳಿ ಪ್ರಣಾಳಿಕೆಯಲ್ಲೂ ಸಹ ಹೇಳಿರ್ತಾರೆ. ಅದೇ ರೀತಿ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರು ಸಹ ನಮ್ಮ ಮುಷ್ಕರದಲ್ಲಿ ಪಾಲ್ಗೊಂಡು ನಮ್ಮನ್ನು ಬೆಂಬಲಿಸಿ, ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ, ನಮ್ಮನ್ನು ವಿಧಾನಸೌಧದಲ್ಲಿ ಕೂರಿಸಿ ನಾನು ನಿಮಗೆ ಕಾಯಂ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದರು. ಆ ಭರವಸೆಯಂತೆ ಅವರು ಸಹ ನಮ್ಮನ್ನು ಹೋದಾಗೆಲ್ಲ ನಿಮ್ಮ ಕೆಲಸ ನಮ್ಗೆ ಗೊತ್ತಿದೆ, ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಫೆಬ್ರವರಿ ಮಾರ್ಚ್ನಲ್ಲಿ 2024 ಫೆಬ್ರವರಿ ಮತ್ತು ಮಾರ್ಚಲ್ಲಿ ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳನ್ನು ಮತ್ತು ಆರೋಗ್ಯ ಸಚಿವರನ್ನ ನಿರಂತರವಾಗಿ ಭೇಟಿ ಮಾಡೋದ್ರ ಪರಿಣಾಮವಾಗಿ ನಮ್ಮ ಇಲಾಖೆಯಲ್ಲಿ ನಮ್ಮ ಫೈಲ್ನ ತಯಾರು ಮಾಡಿದ್ದಾರೆ. ಆ ಫೈಲಿಗೆ ಒಂದು ಮೂರ್ತ ರೂಪವನ್ನು ಕೊಟ್ಟಿದ್ದಾರೆ. ಆ ಫೈಲು ಇನ್ನೂ ಸಹ ಅದೇ ಹಂತದಲ್ಲೇ ಇದೆ. ನಮ್ಮನ್ನು ಕಾಯಮಾತಿ ಮಾಡಬೇಕು.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ 28,258 NHM ಒಳಗುತ್ತಿಗೆ ನೌಕರರಾಗಿ ಕರ್ತವ್ಯ ನಿರ್ವಹಿಸಿದೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಡಿಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ನಾವು ಕರ್ತವ್ಯ ನಿರ್ವಹಿಸುತ್ತಿದ್ದು, ಸೊ ಕಳೆದ 20 ವರ್ಷದಿಂದ ನಮ್ಮ ಬೇಡಿಕೆ ಇದೆ. ಸೊ ಆ ಬೇಡಿಕೆ ಏನು ಅಂತಂದರೆ ನಮ್ಮ ಎಲ್ಲ ನೌಕರನ್ನು ಕಾಯಂ ಮಾಡಬೇಕು ಅಂತ ಒತ್ತಾಯ ಇದೆ. ಸೊ ಸರ್ಕಾರವು ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದಂತೆ NHM ಒಳಗುತ್ತಿಗೆ ನೌಕರನ್ನು ಕಾಯಂ ಮಾಡುತ್ತೀವಿ ಎಂದು ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದ್ದಾರೆ. ಸೊ ಅದರಂತೆ ನುಡಿದಂತೆ ನಡೆದಿರುವಂಥ ಕಾಂಗ್ರೆಸ್ ಸರ್ಕಾರವು ನಮ್ಮ ಕಾಯಂ ಮಾಡಬೇಕು ಅಂತ ನಮ್ಮ ಎಲ್ಲ NHM ಒಳಗುತ್ತಿಗೆ ನೌಕರರಿಂದ ಒತ್ತಾಯ ಮಾಡುತ್ತೇವೆ. 15ನೇ ಆಗಸ್ಟ್ ಒಳಗಡೆ, ಸ್ವತಂತ್ರ ದಿವಸದ ಒಳಗಡೆ, ಸ್ವತಂತ್ರ ದಿವಸ ಮಾನ್ಯ ಮುಖ್ಯಮಂತ್ರಿಯವರು NHM ಒಳಗುತ್ತಿಗೆ ನೌಕರನ್ನು ಕಾಯಂ ಮಾಡುತ್ತೇವೆ ಎಂದು ಘೋಷಣೆ ಮಾಡಬೇಕು. ಸೊ ಒಂದು ವೇಳೆ ತಾವು ಘೋಷಣೆ ಮಾಡದೇ ಹೋದರೆ NHM ಒಳಗುತ್ತಿಗೆ ನೌಕರರು ಸೊ ಮುಂದಿನ ದಿನಗಳಲ್ಲಿ 16ನೇ ತಾರೀಕಿಂದ ಕಪ್ಪು ಪಟ್ಟೆ ಧರಿಸಿ ಆಗ್ರಹ ಮುಷ್ಕರವನ್ನು ಮಾಡುತ್ತೇವೆ. ಮುಂದಿನ ಒಂದು ತಿಂಗಳನ್ನು ನೋಟಿಸ್ ಪೀರಿಯಡನ್ನು ನೀಡಿ ಮುಂದಿನ ತಿಂಗಳ ನಂತರ ನಾವು ಬೀದಿಗೆ ಇಳಿದು ಒಂದು ದೊಡ್ಡ ಮಟ್ಟದ ಮುಷ್ಕರವನ್ನು ಕೈಗೊಳ್ಳುತ್ತೇವೆ. ಮುಷ್ಕರಕ್ಕೆ ಬರದೇ ಹಾಗೆ ಸರ್ಕಾರವು ನಮ್ಮನ್ನು NHM ಒಳಗುತ್ತಿಗೆ ನೌಕರನ್ನು ಕಾಯಂ ಮಾಡಬೇಕು ಎಂದು ನಮ್ಮ ಸಂಘದಿಂದ ಮತ್ತು ನೌಕರರ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಸ್ಥಳ ನಿಗದಿ.